NAMSUDDI7 ವೀಕ್ಷಕರಿಗೆಲ್ಲರಿಗೂ ನನ್ನ ನಮಸ್ಕಾರಗಳು. World Peace Summit Honours and Presentation National Awards ಅವರ ಸಂಸ್ಥೆಯಿಂದ ಡಾಕ್ಟರ್ ಶೇಖ್ ವಾಹಿದ್ ದಾವೂದ್, General Secretary, Minority Committee, KPCC ಅವರನ್ನು ಜುವೆಲ್ ಚಾರಿಟಿ ಅವಾರ್ಡ್ ಕೊಟ್ಟು ಹಲವು ಗಣ್ಯರ ಸಮ್ಮುಖದಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು.
Morning, ladies and gentlemen. Namaskar. I am very happy to be here with the genius people. Already I am with the scientist with me. He told about so many things about science and good health, about our health and all. Especially we are now we are in the there is no peace in the where we are living in the zone. There is no peace. Now we are looking for the third world war. Maybe, inshallah, it will not become, inshallah. But our nation is going through that. Everywhere, every nation is, there is already, as he told, there is no sympathy, no, there is no sacrifices. So I'm also doing charity work. Really, when giving, I am very happy. When I am giving to any poor people, any other people, I am very happy that in the age of 25 years in my life, I am now 66 years old. I am doing throughout my social service. Our in the way also, in the Kuwait also, I went so many Gulf countries and Jordan, so many areas I worked as a health, safety, environment manager, area manager. So I saw that all, I contacted with all peoples, how their mind working, how the people, I can read faces also, because I attended so many interviews also. So many people I interviewed. So I'm very good glad sir, they was organizing this one. When he's called, I'm flying here, Bangalore, because he's doing good job. And other people, I are so familiar friends now, all are their friends. And also I traveled all over the world. As he said, our scientist said, the peace is very important. Now we are, I know about these diseases also. In Quran said, doctors and scientists are researching about the diseases. Next day another one comes.
So it is already Quran mentioned that so many diseases will come. Already it is mentioned, so many. Doctors don't know about that, scientists don't know about that. So I will not take more time. I will give to the other people also speak. I'm very happy with you all. Thank you very much.
ಎಲ್ಲಕ್ಕಿಂತ ಮೊದಲು ಕರ್ನಾಟಕದ ಜನತೆಗೆ ನನ್ನೆಲ್ಲ ಎಲ್ಲರಿಗೆ ನಮಸ್ಕಾರಗಳು ಮತ್ತು ಶುಭಾಶಯಗಳು. ನನಗೆ ಜ್ಯುವೆಲ್ ಆಫ್ ಚಾರಿಟಿ ಅವಾರ್ಡ್ ಸಿಕ್ಕಿದೆ Royal Academy of Global Peace ಇವರಿಂದ. ಇವರು ನನ್ನನ್ನು ಗುರುತಿಸಿ ಈ ಅವಾರ್ಡನ್ನು ಕೊಟ್ಟಿದ್ದಾರೆ. ನಾನು ಕರ್ನಾಟಕದ ಜನತೆಗೆ ಮತ್ತು ಈ ಅಕಾಡೆಮಿಗೆ ತುಂಬ ಆಭಾರಿಯಾಗಿದ್ದೇನೆ. ಈ ಅವಾರ್ಡ್ ನನಗೆ ಹೀಗೆ ತಂದು ಅವರು ಕೊಡಲಿಲ್ಲ, ಕರೆದು ಕೊಡಲಿಲ್ಲ. ಇದಕ್ಕೆ ನಾನು ಇಡೀ ಜೀವಮಾನವೇ ತಾಗಿದೆ. ಇಡೀ ಜೀವಮಾನದಲ್ಲಿ ನಾನು ಇದನ್ನು ಮಾಡಿಕೊಂಡು ಬಂದಿದ್ದೇನೆ. ಸಮಾಜ ಸೇವೆ ಮತ್ತು ಚಾರಿಟಿ ಮಾಡಿಕೊಂಡು ಬಂದಿದ್ದೇನೆ. ಹಲವಾರು ವಿಷಯಗಳಲ್ಲಿ ನಾನು ಚಾರಿಟಿ ಮಾಡಿದ್ದೇನೆ. ಅದು ಇಲ್ಲಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದು ಹಲವಾರು ರೀತಿಯಲ್ಲಿ, ಹಲವಾರು ವಿಷಯಗಳಲ್ಲಿ ನಾನು ಚಾರಿಟಿ ಮಾಡಿದ್ದೇನೆ. ಈ ಚಾರಿಟಿ ಮಾಡಿದ್ದರಿಂದ ಒಂದು ಮನಸ್ಸಿಗೆ ಸಂತೋಷ ಸಿಗ್ತದೆ. ಈಗ ಆದರೆ ಒಬ್ಬರು ಸೈಂಟಿಸ್ಟ್ ಇದ್ದರು, ಅವರೊಂದು ವಿಷಯ ಹೇಳಿದರು, ಪೀಸ್ ಆಫ್ ಮೈಂಡ್ ಇರಬೇಕಾದ್ರೆ ಏನು ಮಾಡಬೇಕು ನಾವು? ಅವ್ರು ಹೇಳಿದ್ರು, ಪೀಸ್ ಮೈಂಡ್ ಇರಬೇಕಾದ್ರೆ ನಾವು ಚಾರಿಟಿ ಮಾಡಬೇಕು. ಅದನ್ನು ನಾನು ನನ್ನ 24ನೇ ವಯಸ್ಸಿನಿಂದ, ನನ್ನ ಸ್ಟೂಡೆಂಟ್ ಲೈಫ್ನಿಂದ ಇವತ್ತು ನನಗೆ 66 ವರ್ಷ ಆಗಿದೆ. ಈಗಲೂ ನಾನು ಚಾರಿಟಿಯನ್ನು ಮಾಡ್ತಾ ಇದ್ದೇನೆ ನನ್ನ ಆದಷ್ಟು. ಇದು ನಮ್ಮ ಒಂದು ಆರೋಗ್ಯಕ್ಕೆ ಒಳ್ಳೆಯದು, ಅಲ್ಲದೆ ನಮ್ಮ ಸಮಾಜಕ್ಕೆ ಒಂದು ಒಳ್ಳೆಯದು. ಇದರಲ್ಲಿ ಏನಂದರೆ, ನಾವು ಸಮಾಜದಲ್ಲಿ ಯಾರು ಕಷ್ಟದಲ್ಲಿದ್ದಾರೆ, ಯಾರಿಗೆ ಏನು ಪರಿಸ್ಥಿತಿ ಇದೆ, ಅದನ್ನು ಗುರುತಿಸಿ ನಾನು ಚಾರಿಟಿ ಮಾಡ್ತೇನೆ. ಇದಕ್ಕೆ ನನಗೊಂದು ಅವಾರ್ಡ್ ಸಿಗಬೇಕು ಮತ್ತು ಅವಾರ್ಡ್ ಸಿಗಲಿಕ್ಕೋಸ್ಕರ ನಾನು ಮಾಡಿದ್ದಲ್ಲ. ಇದು ಅವಾರ್ಡ್ ನನ್ನನ್ನು ಹುಡುಕಿಕೊಂಡು ಬಂದು ನನಗೆ ಕರೆದು ಕೊಟ್ಟಿದ್ದಾರೆ. ನಾನು ಉಡುಪಿಯಿಂದ ಬೆಂಗಳೂರಿಗೆ ಬಂದಿದ್ದೇನೆ, ಇದನ್ನು ಇವತ್ತು ಸ್ವೀಕರಿಸಿದ್ದೇನೆ. ಅಥವಾ ಒಂದು ಚಾರಿಟಿಯನ್ನು ಮಾಡ್ತಿದ್ದೀರಿ ನೀವು, ಇದರಲ್ಲಿ ನೀವು ಅದರ ಫಲವನ್ನು ನೀವು ಅದು ಸಿಗ್ತದೆ, ನಮಗೆ ಇದರ ಫಲ ಸಿಗ್ತದೆ ಮಾಡುವ ಅಗತ್ಯ ಇಲ್ಲ. ನೀವೊಂದು ಪ್ರಾಮಾಣಿಕವಾಗಿ ಇದನ್ನು ಮಾಡಿಕೊಂಡು ಬಂದರೆ, ಪ್ರಾಮಾಣಿಕವಾಗಿ ಮಾಡಬೇಕು. ನಾನು ಕೂಡ ಇದನ್ನು ಮಾಡಿದ್ದೇನೆ ಪ್ರಾಮಾಣಿಕವಾಗಿ. ಇದರಿಂದ ನನಗೆ ಜಗತ್ತಲ್ಲಿ ಏನು ಸಿಗಬೇಕಲ್ಲ, ಅದೇ ಏನು ನನಗೆ ಕರೆದು ಸನ್ಮಾನಿಸಬೇಕಂತ ನಾನು ಮಾಡಿದಲ್ಲ. ಇದನ್ನು ಜನರು ಗುರುತಿಸ್ತಾರೆ. ಗುರುತಿಸಿ ಅವರು ಇದನ್ನು ನಮ್ಮದ್ರಲ್ಲಿ ಹೇಳ್ತಾರೆ, ಆಖಿರತ್ ಹೇಳ್ತಾರೆ. ನಾವು ಸತ್ತ ಮೇಲೆ ಇದರ ಫಲ ಸಿಗ್ಬೋದು. ಇಲ್ಲಿ ದುನಿಯಾದಲ್ಲಿ ಸಿಗದಿದ್ದರೆ, ಈ ಜಗತ್ತಲ್ಲಿ ನಮಗೆ ಸಿಗದಿದ್ದರೆ, ಅಂಥವರಿಗೆ ನಾನು ಇಷ್ಟೇ ಹೇಳೋದು, ನಿಮ್ಮ ಕೆಲಸವನ್ನು ಮಾಡ್ತಾ ಇರಿ, ಅದರ ಫಲವನ್ನು ಭಗವಂತನ ಮೇಲೆ ಬಿಡಿ. ಈಗಿನ ಅದು ನಮಗೆ ಒಂದು ತುಂಬ ಸತಾಯಿಸುವ ವಸ್ತು ಏನಂದ್ರೆ ಡ್ರಗ್ಸ್ ಎಲ್ಲ ಕಡೆಯಲ್ಲಿದೆ. ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲಿ ಎಲ್ಲಿಗೆ ಪಸರಿಸಿದೆ ಅದರದ ಒಂದು ಕೆಟ್ಟ ಗುಣ. ಅದರಿಂದಾಗಿ ನಾನು ಹೇಳುವುದಷ್ಟೇ, ತಂದೆ ತಾಯಿಗಳನ್ನು ನಾವು ತಂದೆ ತಾಯಿಗಳ ಸೇವೆ ಮಾಡಬೇಕು, ತಂದೆ ತಾಯಿಗಳ ಮಾತನ್ನು ಕೇಳಬೇಕು. ಮೊದಲು ನಾವು ಟೆಲಿಫೋನ್ ಯೂಸ್ ಮಾಡ್ತೇವಲ್ಲ, ಅದನ್ನು ಸ್ವಲ್ಪ ಕಮ್ಮಿ ಮಾಡಬೇಕು. ಅದರಿಂದಾಗಿ ನಮ್ಮ ದೇಹದ ಮೇಲೆ ಕೂಡ ಕೆಟ್ಟ ಪರಿಣಾಮ ಬೀಳ್ತದೆ, ಮತ್ತು ನಮ್ಮ ಸರೌಂಡಿಂಗಿಗೆ ಕೂಡ. ಈಗ ಮನೆಯಲ್ಲಿ, ಒಂದೊಂದು ಮನೆಯಲ್ಲಿ ನನ್ನ ಲೆಕ್ಕದಲ್ಲಿ ಎಷ್ಟು ಜನ ಇದ್ದಾರೆ, ಅವರ ಹತ್ರ ಎರಡೆರಡು ಫೋನ್ ಇರ್ಬೋದು. ಆ ಫೋನನ್ನು ಯಾವ ಅದು ಫೋನ್ ಕೂಡ ಅಗತ್ಯ ಇದೆ ನಮಗೆ. ಈಗ ನಾವು ಇಡೀ ಜಗತ್ತಿಗೆ ಒಂದೇ ಸೆಕೆಂಡ್ನಲ್ಲಿ ನಾವು ಕಾಂಟ್ಯಾಕ್ಟ್ ಮಾಡ್ಬೋದು, ಅಂಥದ್ದು ಅಂತೂ ನಮ್ಮ ಕೈಯಲ್ಲಿದೆ. ಅದನ್ನು ಹೇಗೆ ಉಪಯೋಗಿಸಬೇಕು, ಅದನ್ನು ನಾವು ಅರಿತುಕೊಳ್ಬೇಕು. ಇಡೀ ದಿವಸ ಅದರ ಹಿಂದೆ ಬೀಳುವುದು, ಅದು ರೀಲ್ಸ್ ನೋಡೋದು, ಚಾಟ್ ಮಾಡೋದು, ಅದೆಲ್ಲ ಮಾಡ್ತಾ ಇರಬಾರ್ದು. ಮಕ್ಕಳು ಆ ವಿದ್ಯಾಭ್ಯಾಸದ ಮೇಲೆ ಗಮನ ಕೊಡಬೇಕು. ಮತ್ತು ಹೆಚ್ಚಾಗಿ ತಂದೆ ತಾಯಿಗಳ ಮಾತನ್ನು ಕೇಳಬೇಕು. ರಾತ್ರಿ ಸಮಯಕ್ಕೆ ಸರಿಯಾಗಿ ಮಲಗಬೇಕು. ಬೆಳಿಗ್ಗೆ ಆದಷ್ಟು ಬೇಗ ಸೂರ್ಯ ಉದಯಿಸುವ ಮೊದಲೇ ಎದ್ದೇಳಬೇಕು. ಆಗ ಆರೋಗ್ಯವಾಗಿ ಕೂಡ ಸರಿಯಾಗಿರ್ತೇವೆ ನಾವು. ಮತ್ತು ನಾವು ನಮಗೆ ಕೆಲಸ ಮಾಡಲಿಕ್ಕೆ ಕೂಡ ಸಮಯ ಸಿಗ್ತದೆ. ಇಲ್ಲದಿದ್ದರೆ ಎಲ್ಲ ಸಮಯ ಕೂಡ ಟೆಲಿಫೋನ್ನ ಮೇಲೆ ವ್ಯರ್ಥ ಆಗ್ತದೆ ನಮ್ಮದು. ಅದು ನನ್ನ ಈ ಸಕ್ಸಸ್ನ ಹಿಂದೆ ಹಲವಾರು ನನ್ನ ಮಕ್ಕಳು, ನನ್ನ ಹೆಂಡತಿ, ನನ್ನ ಸೊಸೆಯಂದಿರು, ನನ್ನ ಅಳಿಯಂದಿರು ಎಲ್ಲರೂ ಇದ್ದಾರೆ. ನಾನು ಒಬ್ಬನೇ ಚಾರಿಟಿ ಮಾಡೋದಿಲ್ಲ, ಅವರ ಕೈಗಳು ಕೂಡ ಇದರಲ್ಲಿದೆ. ಚಾರಿಟಿ ಮಾಡಲಿಕ್ಕೆ ಅವರ ಕೈಗಳು ಕೂಡ ನನ್ನ ಒಟ್ಟಿಗೆ ಸೇರಿಕೊಂಡಿದ್ದಾವೆ. ಇದು ನನಗೆ ಕರೆದು ಕೊಟ್ಟಿದ್ದಾರೆ, ಆದರೆ ಈ ಅವಾರ್ಡ್ ನನಗೆ ಒಬ್ಬನಿಗೆ ಸಿಕ್ಕಿದ್ದಲ್ಲ. ಇದು ನನ್ನ ಫ್ಯಾಮ್ಲಿಗೆ, ನನ್ನ ಗೆಳೆಯರಿಗೆ, ನನ್ನ ಮಿತ್ರರಿಗೆ, ನನ್ನ ಎಲ್ಲರಿಗೂ, ನನ್ನ ಒಟ್ಟಿಗೆ ಯಾರು ಎಲ್ಲ ಸೇರಿಕೊಂಡಿದ್ದಾರೆ, ನನ್ನ ಒಟ್ಟಿಗೆ ಮಿತ್ರರಿಗೆ, ಎಲ್ಲರಿಗೆ ಸಿಗಿದ ಇದೊಂದು ಅವಾರ್ಡ್ ಅಂತ ನಾನು ಎಣಿಸ್ತೇನೆ.